ಇಡೀ ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಇವತ್ತು ಬಳ್ಳಾರಿಯ ಸಿರುಗುಪ್ಪ ಕೊಪ್ಪಳ ಪಾರ್ಲಿಮೆಂಟ್ ಬರುತ್ತೆ. ಕೊಪ್ಪಳ ಪಾರ್ಲಿಮೆಂಟ್ ಅಲ್ಲಿ ನನ್ನ ಶ್ರೀಮತಿಯವರು, ನನ್ನ ಮಗಳು ಅವರೋಗಿ ಅಲ್ಲಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಾನು ಅಲ್ಲಿ ಹೋಗ್ಲಿಕ್ಕಿಲ್ಲ. ಉಳಿದಿರುವಂತ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕನಿಷ್ಠ ಪಕ್ಷ ಒಂದು 100 ಸಾರ್ವಜನಿಕ ಸಭೆಗಳನ್ನ ಮಾಡೋದ್ರ ಮೂಲಕ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಅಭ್ಯರ್ಥಿಯನ್ನ ನಾವೆಲ್ಲರೂ ಕೂಡ ಸೇರಿ ಗೆಲ್ಲಿಸ್ಕೊಳ್ಳೋದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಯಾವುದೇ ಒಂದು ಕಾರಣಕ್ಕೂ ಕೂಡ ಇವತ್ತು ಅಂಜನಾದ್ರಿ ವಿಚಾರ ತಗೋಬಹುದು ನಾವು. ಅಂಜನಾದ್ರಿ ಅಭಿವೃದ್ಧಿ ವಿಚಾರದಲ್ಲಿ ಸಾಕಷ್ಟು ಯೋಜನೆಗಳನ್ನ ನಾನು ಇಟ್ಕೊಂಡಿದ್ದೇನೆ. ಏನಿಲ್ಲ ಅಂದ್ರೆ ಕೂಡ ಒಂದು 5,000 ಕೋಟಿ ವೆಚ್ಚದಲ್ಲಿ ಅಂಜನಾದ್ರಿ ಅಂದ್ರೆ ಇವತ್ತು ಕೊಪ್ಪಳ ನಗರದಿಂದ ಹಿಡಿದು ಗಂಗಾವತಿ ನಗರದಿಂದ ಹಿಡಿದು ಅಂಜನಾದ್ರಿ ಸುತ್ತಮುತ್ತಲಿನ ಕಂಪ್ಲಿ ಎಲ್ಲ ಭಾಗಗಳಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಬರುವಂತ ದಿನಗಳಲ್ಲಿ ಇವತ್ತು ಏನು ನಮ್ಮ ಇಡೀ ಪ್ರಪಂಚದ ಭೂಪಟದಲ್ಲಿ ಹಿಂದೂಗಳಿಗೆ ಏಕೈಕ ದೇವಾಲಯ ಅಂತಂದ್ರೆ ಅದು ತಿರುಪತಿ. ತಿರುಪತಿ ನಂತರ ಇವತ್ತು ಅಯೋಧ್ಯೆ ಶ್ರೀರಾಮ, ಅದ ನಂತರ ಬರೋದೇ ನಮ್ಮ ಅಂಜನಾದ್ರಿ, ನಮ್ಮ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಪುಣ್ಯಕ್ಷೇತ್ರ ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ನೆನ್ಪಿಡ್ಕೋಬೇಕಾಗುತ್ತೆ. ಬರುವಂತ ದಿನಗಳಲ್ಲಿ ಇವತ್ತು ನಾನೇ ನೋಡ್ತಾ ಇದ್ದೇನೆ, ಸಾವಿರಾರು ಮಂದಿ ಹೊರ ರಾಜ್ಯಗಳಿಂದ ಆ ಪುಣ್ಯಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ಮೂಲ ಸೌಲಭ್ಯಗಳು ಆಗ್ಬೇಕಾಗಿದೆ. ಹಾಗಾಗಿ ಇವತ್ತು ಕಳೆದ 10 ವರ್ಷಗಳಲ್ಲಿ ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಜಿಯವರು ಈ ರಾಜ್ಯದ ಪ್ರಧಾನಮಂತ್ರಿಗಳಾದ್ಮೇಲೆ ಮೊದಲ ಪಾರ್ಲಿಮೆಂಟ್ ಅಲ್ಲೇ ಒಂದು ಘೋಷಣೆ ಮಾಡಿದ್ರು. ಸಾಕ್ಷಾತ್ ಶ್ರೀರಾಮಚಂದ್ರ ಈ ಭರತ ಭೂಮಿ ಮೇಲೆ ಈ ನೆಲದಲ್ಲಿ ಎಲ್ಲೆಲ್ಲಿ ಶ್ರೀರಾಮಚಂದ್ರ ಓಡಾಡಿದ್ರು ಅದೆಲ್ಲದನ್ನು ಕೂಡ ಶ್ರೀರಾಮಚಂದ್ರನ ಒಂದು ನೆನಪಿಗೆ ಅಂಜನಾದ್ರಿ ಕಾರಿಡಾರ್ ಅಂತೇಳಿ, ಅಂಜನಾದ್ರಿ ವಿಶೇಷ ಸರ್ಕ್ಯೂಟ್ ಅಂತೇಳಿ ಮತ್ತು ಶಬರಿ ಸರ್ಕ್ಯೂಟ್ ಅಂತೇಳಿ ಬೆಳಗಾವಿ ಭಾಗದಲ್ಲಿ, ಆಂಧ್ರದಲ್ಲಿ ಪಂಚವಟಿ ಅಂತೇಳಿ ಭದ್ರಾಚಲದಲ್ಲಿ, ಈ ರೀತಿ ನಾವು ದೊಡ್ಡ ಪ್ರಮಾಣದಲ್ಲಿ ಅಯೋಧ್ಯೆಯ ಜೊತೆ ಜೊತೆಯಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರಿಗೆ ಮತ್ತೆ ಆ ವಿಷಯಗಳನ್ನ ಯಾರಾದ್ರೂ ನೆನಪು ಮಾಡ್ಲಿಕ್ಕೆ ನಮ್ಮ ಕೊಪ್ಪಳ ಸಂಸದರು ಫೇಲ್ಯೂರ್ ಆದ್ರ ಅಥವಾ ಅವರಿಗೆ ಯಾಕೆ ಬರ್ತೋದ್ರು ಅನ್ನೋದು ನನಗೆ ಅರ್ಥ ಆಗ್ಲಿಲ್ಲ. ಹಾಗಾಗಿ ಇವತ್ತು ಡೆಲ್ಲಿಯವರು ಕೂಡ ಕದಲಿ ಇವತ್ತು ನಮ್ಮ ಕೊಪ್ಪಳಕ್ಕೆ ಬಂದು ಅಂಜನಾದ್ರಿ ಅಭಿವೃದ್ಧಿ ಜೊತೆಗೆ ಇಡೀ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯಾಗಿ ಕೊಪ್ಪಳ ಜಿಲ್ಲೆ ಇವತ್ತು ಕರ್ನಾಟಕದಲ್ಲಿ ಅಲ್ಲ ಭಾರತದಲ್ಲಿ ಯಾವ ಜಿಲ್ಲೆಗಿಂತಲೂ ಕಡಿಮೆ ಆಗದೇನೆ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ ಅಂತೇಳಿ ಇಡೀ ದೇಶ ಕೊಪ್ಪಳ ನೋಡುವಂತ ಒಂದು ರೀತಿಯಲ್ಲಿ ನಾವು ನೀವೆಲ್ಲರೂ ಕೂಡ ಸೇರಿ ನಾವು ಹೋರಾಟ ಮಾಡಿ ಒಬ್ಬ ಸಂಸದರನ್ನ ನಾವು ಗೆಲ್ಲಿಸ್ಕೊಳ್ಳೋದ್ರ ಮೂಲಕ ಬರುವಂತ ದಿನಗಳಲ್ಲಿ ನಾವು ಕೊಪ್ಪಳ ಅನ್ನೋದು ಇವತ್ತು ಡೆಲ್ಲಿಯಲ್ಲಿ ಆ ಧ್ವನಿ ಎದ್ದು ಬರ್ತಾ ಇದೆ, ಕೇಳಿ ಬರ್ತಾ ಇದೆ ಅನ್ನುವಂಥ ಒಂದು ವಿಚಾರಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಪಕ್ಷಕ್ಕೆ ಅಂತ ಹೇಳಿ ಇನ್ನೊಮ್ಮೆ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಇನ್ನು ನಾನು ಹೆಚ್ಚಾಗಿ ಕೊಪ್ಪಳದಲ್ಲಿ ಇವತ್ತು ನಾನು ಬರ್ತ್ಡೇ ಒಂದು ಬೈಕ್ ರ್ಯಾಲಿ ಇದೆ, ಒಂದು ಸಣ್ಣ ಪ್ರಮಾಣದಲ್ಲಿ ನೀವು ಬಂದು ಕೇಕ್ ಕಟ್ ಮಾಡ್ಬೇಕಂತ ಹೇಳಿದ್ರು. ಆದ್ರೆ ಈ ಪ್ರಮಾಣದಲ್ಲಿ ಇಷ್ಟು ಲೇಟ್ ಆದ್ರೂ ಕೂಡ ತಾವೆಲ್ಲರೂ ಕೂಡ ಎಷ್ಟು ಪ್ರೀತಿಯಿಂದ ತಾವು ಕಾಯ್ತಾ ಇದ್ದೀರಿ ಅಂತಂದ್ರೆ ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ ಬಂಧುಗಳೇ. ಯಾಕಂದ್ರೆ ಚುನಾವಣೆಗೆ ಸಂಬಂಧಪಟ್ಟು ಇನ್ನೊಂದು 15 ದಿವಸಗಳಲ್ಲಿ ಕೊಪ್ಪಳದಲ್ಲಿ ಬಹಳ ಒಂದು ದೊಡ್ಡ ಬಹಿರಂಗ ಸಭೆಯನ್ನು ನಾವು ಮಾಡೋದ್ರ ಮೂಲಕ ಇಡೀ ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಒಂದು 100 ಸಾರ್ವಜನಿಕ ಸಭೆಗಳನ್ನ ಮಾಡುವಂತ ಒಂದು ಕೆಲಸವನ್ನ ನಾನು ಪ್ರಾರಂಭ ಮಾಡಿ ಆ ದಿನಾಂಕವನ್ನು ಕೂಡ ನಾನು ತಿಳಿಸ್ತೇನೆ. ತಾವೆಲ್ಲರೂ ಕೂಡ ಬಂದು ನನ್ನ ಆಶೀರ್ವಾದ ಮಾಡಿದ್ದಕ್ಕೆ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನ ನಾನು ನೆನೆಸ್ಕೊಳ್ತಾ ಮತ್ತು ರಾಜಕೀಯ ಜನ್ಮ ಕೊಟ್ಟಿರುವಂತ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನಗಳಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಬರುವಂತ ದಿನಗಳಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಪಾರ್ಲಿಮೆಂಟ್ ಚುನಾವಣೆ ಮುಗಿದ ತಕ್ಷಣ ಇಡೀ ನಮ್ಮ ಉತ್ತರ ಕರ್ನಾಟಕ ಭಾಗದ 15 ಜಿಲ್ಲೆಗಳಲ್ಲಿ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋಗೋದ್ರ ಮೂಲಕ ಪಕ್ಷವನ್ನ ನಾನು ಅಚ್ಚುಕಟ್ಟಾಗಿ